ಕಾಫಿನಾಡಿನಲ್ಲಿ ಕಣ್ಮರೆಯಾಗಿದ್ದ 75ರ ವೃದ್ಧ ವೈದ್ಯನನ್ನ ಹುಡುಕಿಕೊಟ್ಟ ಶ್ವಾನ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಜಾದೂ ಮಾಡಿದ ಬುದ್ಧಿವಂತ ಶ್ವಾನ. ಕೊಪ್ಪ ತಾಲೂಕಿನ ಗುಬ್ಬುಗಡ್ಡೆ ಗ್ರಾಮದಿಂದ ವೆಂಕಟೇಗೌಡ ಮಿಸ್ಸಿಂಗ್. ವಾಕ್ ಮಾಡುವಾಗ ಮರವಿನ ಕಾಯಿಲೆಯಿಂದ ಕಾಡು ಸೇರಿದ್ದ ವೈದ್ಯ. ನೀರು ಕುಡಿದುಕೊಂಡು 4 ದಿನ ಕಾಡಲ್ಲೇ ಇದ್ದ ವೆಂಕಟೇಗೌಡ. ಪೊಲೀಸ್ ದೂರು, ಎಲ್ಲಾ ಕಡೆ ಹುಡುಕಿದ್ದ ಮನೆಯವರು. ವೆಂಕಟೇಗೌಡ ಪಂಚೆ ಸಿಕ್ಕಿ ಅದರ ಜಾಡು ಹಿಡಿದು ಹೊರಟಿದ್ದ ಶ್ವಾನ. ಎಸ್ಪಿ ವಿಕ್ರಮ್ ಅಮಟೆ ಸೂಚನೆ ಮೇರೆಗೆ ಡಾಗ್ ಸ್ಕ್ವಾಡ್ ಬಳಕೆ. ಕೊಪ್ಪ ಠಾಣೆ ಇನ್ಸ್ಪೆಕ್ಟರ್ ಬಸವರಾಜ್ ತಂಡದಿಂದ ಕಾರ್ಯಾಚರಣೆ. ಫೈನಲಿ ಕಾಡಿನಲ್ಲಿದ್ದ ವೆಂಕಟೇಗೌಡರನ್ನ ಪತ್ತೆ ಹಚ್ಚಿದ್ದ ಶ್ವಾನ. ಯಾರಿಗೂ ಸಿಗದ ವೈದ್ಯ ಗುಣವಂತೆ ಅನ್ನೋ ಪ್ರದೇಶದಲ್ಲಿ ಪತ್ತೆ. ಶ್ವಾನದ ಬುದ್ಧಿವಂತಿಕೆಗೆ ಹ್ಯಾಟ್ಸ್ ಆಫ್ ಹೇಳ್ತಿದ್ದಾರೆ ಕಾಫಿನಾಡಿನ ಜನರು. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಅಚ್ಚರಿಯ ಘಟನೆಯೊಂದು ನಡೆದಿದೆ. 75ರ ವೃದ್ಧ ವೈದ್ಯರೊಬ್ಬರು ಕಾಡಿನಲ್ಲಿ ಮಿಸ್ಸಿಂಗ್ ಆಗಿದ್ರು. ಅವರನ್ನ ಶ್ವಾನದಳದ ಶ್ವಾನವೊಂದು ಹಿಡಿದುಕೊಟ್ಟಿದೆ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಜಾದನ್ನೇ ಮಾಡಿದೆ ಬುದ್ಧಿವಂತ ಶ್ವಾನ. ಕೊಪ್ಪ ತಾಲೂಕಿನ ಗುಬ್ಬುಗಡ್ಡೆ ಗ್ರಾಮದಿಂದ ವೃದ್ಧ ವೈದ್ಯ ವೆಂಕಟೇಗೌಡ ಅನ್ನೋರು ಮಿಸ್ಸಿಂಗ್ ಆಗಿದ್ರು. ಮರವಿನ ಕಾಯಿಲೆಯಿಂದ ಬಳಲ್ತಾ ಇದ್ರು. ಹಾಗಾಗಿ ವಾಕ್ ಮಾಡುವಾಗ ದಾರಿ ತಪ್ಪಿ ಕಾಡು ಸೇರಿದ್ರು. ಕಳೆದ 4 ದಿನದಿಂದ ಕಾಡಿನಲ್ಲೇ ಇದ್ರು ವೆಂಕಟೇಗೌಡ. ನೀರು ಕುಡ್ಕೊಂಡು ಕಾಡಲ್ಲೇ ಇದ್ರು. ಮನೆಯವರು ಎಲ್ಲಾ ಕಡೆ ಹುಡುಕಾಡಿದ್ದಾರೆ, ಆದ್ರೆ ಯಾವುದೇ ರೀತಿಯಾದಂತಹ ಸುಳಿವು ಸಿಕ್ಕಿಲ್ಲ. ಕೊನೆಗೆ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಎಸ್ಪಿ ವಿಕ್ರಮ್ ಅಮಟೆ ಅವರ ಸೂಚನೆ ಮೇರೆಗೆ ಡಾಗ್ ಸ್ಕ್ವಾಡ್ ಅನ್ನ ಬಳಕೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಶ್ವಾನಕ್ಕೆ ವೆಂಕಟೇಗೌಡ ಅವರ ಪಂಚೆ ಸಿಕ್ಕಿದೆ. ಅದರ ಜಾಡು ಹಿಡಿದು ಹೊರಟಂತಹ ಶ್ವಾನ ವೆಂಕಟೇಗೌಡ ಅವರನ್ನ ಪತ್ತೆ ಹಚ್ಚಿದೆ. ಕೊಪ್ಪ ಠಾಣೆಯ ಇನ್ಸ್ಪೆಕ್ಟರ್ ಬಸವರಾಜ್ ತಂಡದಿಂದ ಈ ಒಂದು ಶೋಧ ಕಾರ್ಯಾಚರಣೆ ನಡೆದಿತ್ತು. ಫೈನಲಿ ಕಾಡಿನಲ್ಲಿದ್ದಂತಹ ವೆಂಕಟೇಗೌಡ ಅವರನ್ನ ಸುರಕ್ಷಿತವಾಗಿ ಪತ್ತೆ ಹಚ್ಚಿ ಕರೆತಂದಿದೆ ಶ್ವಾನ. ಎಲ್ಲರೂ ಕೂಡ ಎಲ್ಲಾ ಕಡೆ ಹುಡುಕಾಡಿದ್ರು ಕೂಡ ಯಾವುದೇ ಜಾಗದಲ್ಲೂ ಕೂಡ ಅವರ ಸಣ್ಣದೊಂದು ಸುಳಿವು ಪತ್ತೆ ಆಗಿರ್ಲಿಲ್ಲ. ಆದ್ರೆ ಶ್ವಾನದಿಂದಾಗಿ ವೆಂಕಟೇಗೌಡ ಸುರಕ್ಷಿತವಾಗಿ ಮನೆ ಸೇರಿದ್ದಾರೆ. ಗುಣವಂತೆ ಅನ್ನೋ ಪ್ರದೇಶದಲ್ಲಿ ಶ್ವಾನ ಅವರನ್ನ ಪತ್ತೆ ಹಚ್ಚಿದೆ. ಇದೀಗ ಶ್ವಾನದ ಬುದ್ಧಿವಂತಿಕೆಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹ್ಯಾಟ್ಸ್ ಆಫ್ ಹೇಳ್ತಿದ್ದಾರೆ.
ಈ ಕಡೆ ಹೋಗ್ರಿ ನೋಡಿ.
ಹಲೋ.
ಸರ್ ಬಂದಿಲ್ಲ. ಕರೆಂಟ್.
ಇನ್ನು ಮುಂದೆ, ಇನ್ನು ಮುಂದೆ, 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 ಮುಂದೆ.
ವೆಂಕಟೇಶ್ ಯಾರೋ ಬೇಲಿ ಮಾಡ್ಬಿಟ್ರಲ್ಲ, ಯಾರು ಇದು?
ಅದು ಆಮೇಲೆ ಫೋಟೋ ಮಾಡ್ತೀನಿ ನಾನು.
ಅದೇ ನಿಮ್ದೇ, ನಿಮ್ದೇ ತೋಟ ನಿಮ್ದೇ ರೀ.
ಹಾಂ, ಇಟ್ಕೊಂಡಿದ್ದೀನಿ. ಮಧ್ಯಾಹ್ನ ನಮ್ದೇ ಊಟ ಆಗಲ್ಲ, ಇನ್ನು ಇವ್ರಿಗೆ ಊಟ ಆಗಿದೆ. 5 ದಿನ ಕಾಡಲ್ಲಿದ್ದು.
ಇಲ್ಲ ಇಲ್ಲ, ಅದೇನಾಗಲ್ಲ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.